ಬರ್ರಿ, ಎಲ್ಲ ಹೋಗ್ರಿ.
ಗಾಂಧಿನಗರ ಹೋಗ್ತದ್ರಿ.
ಏ ಗಾಂಧಿನಗರ ಹೋಗಕ್ಕಾಗಲ್ಲ ರೀ, ಬೇರೆ ದೇಶದಾಗ ಐತ್ರಿ. ಆಗಲ್ಲ ಆಗಲ್ಲ, ಒಬ್ರು ಕರ್ಕೊಂಡು ಹೋಗಿ ಅಷ್ಟು ದೂರ ಎಲ್ಲಿ ಆಗೋದಿಲ್ಲ ಹೇಳ್ರಿ.
ಇಲ್ಲೇ ಆದ್ರಿ, ಅದೇನು ದೂರ ಇಲ್ಲ.
ಏ ಆಗಲ್ಲ ಹೇಳ್ರಿ, ಆಗಲ್ಲ ಹೇಳ್ರಿ. ನೀವು ಒಬ್ರು ಕರ್ಕೊಂಡು ಹೋಗಕ್ಕೆ 10-12 ಕಿಲೋಮೀಟ್ರ್ ಹೋಗ್ಬೇಕು, ಆಗಲ್ಲ ಹೇಳ್ರಿ.
ಬರ್ರಿ ಬರ್ರಿ. ಏನಾಯ್ತು ರೀ?
ಹಾಂ, ಇದು ಗಾಂಧಿನಗರ ಹೋಗ್ಬೇಕಾಗಿತ್ತು ರೀ.
ಎಲ್ರಿ?
ಗಾಂಧಿನಗರ.
ಗಾಂಧಿನಗರ ದೂರ ಹಾಕಾದ್ರಿ, ಹೊಳ್ಳಿ ಬರುವಾಗ ಒಬ್ಬನೇ ಸ್ವಲ್ಪ ಅಮೌಂಟ್ ಜಾಸ್ತಿ ಹಾಕದಲ್ರಿ.
ಎಷ್ಟಾಗ್ತೈತ್ರಿ?
ಒಂದು 300 ರೂಪಾಯಿ ಆಗ್ತದೆ ನೋಡ್ರಿ.
300 ರೂಪಾಯಿ ರೀ?
ಹ್ಞೂ ರೀ.
ಗುಲ್ಬರ್ಗಿಂದ ಇಲ್ಲಿ ಬರೋಕೆ 300 ರೂಪಾಯಿ ಕೊಟ್ಟಿಲ್ಲ, ನಾನು ಫ್ರೀಯಾಗಿ ಬಂದೀನಿ. ನೀವು ನೋಡಿದ್ರೆ ಇಲ್ಲಿದ್ದೆಲ್ಲ ಹೋಗಾಕ ನೀವು 300 ರೂಪಾಯಿ ಕೇಳ್ತೀರಲ್ರಿ.
ಬಸ್ನವರು ಫ್ರೀ ಬಿಡ್ತಾರೆ, ನಾವು ಫ್ರೀ ಬಿಡಲ್ಲಲ್ರಿ. ನಮ್ಮದು ಗ್ಯಾಸ್ನ ರೊಕ್ಕ ಕೊಟ್ಟು ಹಾಕ್ರಿ, ಬಸ್ನವ್ರಿಗೆ ಸರ್ಕಾರ ಆಗ್ತದೆ ರೀ ಡೀಸೆಲ್.
ಏನ್ರಿ ಜಾಸ್ತಿ ಹೇಳಕತ್ತೀರಿ ನೀವು?
ಈ ಜಾಸ್ತಿ ಏನಾಗಲ್ಲ ರೀ. ಆಯ್ತು ಬರ್ರಿ, ಮತ್ತೆ ಏಟ್ ಕೊಡೋರು ನೀವು?
100 ರೂಪಾಯಿ ಕೊಡ್ತೀನಿ ನೋಡ್ರಿ.
100 ರೂಪಾಯಿ ಆಗೋದಿಲ್ಲ ರೀ ಮೇಡಮ್.
ಆಯ್ತು ಬಿಡ್ರಿ, ನಾನು ಬೇರೆ ಆಟೋ ಹೋಗ್ತೀನಿ.
ಹೋಗ್ರಿ ಹೋಗ್ರಿ, ಯಾರು ಬೇಡ ಅಂತಾರೆ, ಫ್ರೀಡಮ್ ಆಫ್ ಸ್ಪೀಚ್.
ಹೇಳ್ರಿ.
ಅದೇ ಗಾಂಧಿನಗರ ರೀ ಹೋಗ್ಬೇಕಾಗಿತ್ತು.
ಏ ಆಗೋದಿಲ್ಲ ರೀ, ದೂರ ಒಂದು ಆತದ್ರಿ. 500 ರೂಪಾಯಿ ಆತದ ನೋಡ್ರಿ ಲಾಸ್ಟ್, 500 ರೂಪಾಯಿ ರೀ.
500 ರೂಪಾಯಿ ರೀ?
ಗಾಡ್ಯಾಗೆಲ್ಲ ಎಸಿ ಗಿಸಿ ಇಟ್ಟಿರ್ತೇವೆ ನಾವು ಎಲ್ಲ, ಅದಕ್ಕೆ ತುಟ್ಟಿ ಆತವ್ರಿ. ಬರ್ರಿ ಬರ್ರಿ, 500 ರೂಪಾಯಿ ಕೊಡಂತ ಬರ್ರಿ.
500 ರೂಪಾಯಿ ಅಂದ್ರೆ ಭಾಳ ಆತದ್ರಿ.
ಮತ್ತೆ ಎಷ್ಟು ಕೊಡೋರಿ?
100 ರೂಪಾಯಿ ಕೊಡ್ತೀನಿ ನೋಡ್ರಿ.
ಹೋರ್ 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 ಬಸ್ಸಿಗೆ ಹೋರು, ಅಲ್ಲೇ ಹೋರ್ ಹೋರ್.
ಆ ಬಸ್ನವ್ರಿಗೆ ಹೇಳ್ಬೇಕಿಲ್ರಿ, ಅಲ್ಲಿ ಮನೆ ತಗ ಬಿಡತ್ತೇವೆ, ಬಿಡ್ತಿದ್ರು ಅವರು ಫ್ರೀ.
ಹ್ಯಾಂಗೆ ರೀ ನೀವು, ನಾವು ದುಡ್ಕೊಂಡು ತಿನ್ನೋರು ಇರ್ತೀವಿ, ಹ್ಯಾಂಗೆ ನೀವು?
ಆಯ್ತು ಬಾ ಬೇ, 250 ಕೊಡ್ಬಾ, ಆಯ್ತು ಬಾ.
150 ರೂಪಾಯಿ ಕೊಡ್ತೀನಿ ನೋಡ್ರಿ ಲಾಸ್ಟ್.
200 ಕೊಡು, 200 ಹೋಲ್ ಹತ್ತು.
200 ಮುಂಜಾಳಿಂದ ಒಂದು ಗಿರಾಕಿ ಲೋ ಮಾರ ಇದೆ, ಹೆಂಗಾರ ಮಾಡಿದ್ ಮಾಡಿ.
200 ಕೊಡ, ಆಯ್ತು ಕುಂದ್ರು. ಹತ್ರ ಏ ಏ ಹತ್ತಾರ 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 ಹತ್ತಾರ
ಅಕ್ಕ ಅಕ್ಕ ಬರ್ರಿ ಬರ್ರಿ ಬರ್ರಿ. ಇಲ್ಲ ಫಸ್ಟ್ ನಮ್ಮ ಕಡೆ ಬಂದ್ರೆ ಬರ್ರಿ. ಇಲ್ಲಿ ಗಾಡ್ಯಾಗ ಎ ಸಿ ಇಟ್ಟು ಬರ್ರಿ ಬರ್ರಿ. ಹೌದು ಏನು ಗಾಡಿ?
ನೀನು 500 ರೂಪಾಯಿ ಹೇಳಕತ್ತಿದ್ ಬೇಡ ಬಿಡಪ್ಪ ನಮ್ಗೆ.
ಏ ಮೊದಲೇ ಅವ ನೋಡ್ರಿ ಹೆಂಗೆ ಕಾಣ.
ಹತ್ತಾರ ಇಲ್ರಿ, ಹತ್ತಾರ ಇಲ್ರಿ.
ಇಲ್ಲ ಹತ್ತಿಲ್ಲ, ಫಸ್ಟ್ ಯಾರ ಕಡೆ ಬಂದಾರ ಅವರು?
ಫಸ್ಟ್ ಯಾರ ಕಡೆ ವಾಪಸ್ ಹತ್ತಿನ ಇಲ್ಲಿ ಗಾಡಿ ಹಚ್ಚಾರ ಇಲ್ಲಿ.
ಏ ಕುಡ್ದು ಕುಡ್ದು ಮಾತಾಡ್ತಾನೆ ಬರ್ರಿ, ಈಗ ಮೊದಲೇ ಕುಡ್ಕದಾನ ಬರ್ರಿ ಬರ್ರಿ ನೀವು ಬರ್ರಿ ನೋಡ್ರಿ. ಅವನು ನೀನ ನೋಡಿ ಹೆಂಗೆ ಮಾತಾಡತ್ತ ನೋಡ್ರಿ.
ಯಾರು ಕೊಡ್ತಾರ ಒಲೆ?
ಮುಂಜಾನೆ ಮುಂಜಾನೆ ದಾರು ಇರ್ಲಾರ ನಾ ಗಾಡಿ ಓಡ್ಸಲ್ರಿ ಅವ.
ಏಯ್
ಬರ್ರಿ
ಓಯ್ ಮೇಡಮ್, ನಂಗೆ 150 ಕೊಡ್ರಿ ಹತ್ರ.
ಬಿಡಾರ, 100 ರೂಪಾಯಿ ಕೊಡೋನ್ ಬರ್ರಿ. ಹೂವು ಒಯ್ದಂಗೆ ಹೋಗ್ತೀನಿ ರೀ, ಹೂವು ಒಯ್ದಂಗೆ ಬರ್ರಿ
50 ಕೊಡ್ರಿ, 50 ಕೊಡ್ರಿ. ಅವಂದೇನು ಮಾತು ಕೇಳಬೇಡ್ರಿ, ನೀವು ಬರ್ರಿ ನಮ್ಮ ಆಟೋದಾಗ.
ಬರ್ರಿ. ಮನ್ಯಾರ ತುಂಬಿದ್ ಕೊಡ್ದಾಗ ಒಂದು ಹನಿ ನೀರು ಬೀಳೋದಿಲ್ಲ ರೀ, ಹಂಗೆ ಕರ್ಕೊಂಡು ಹೋಗ್ತೀನಿ ಬರ್ರಿ.
ಏ ಅವೆಲ್ಲ ಸುಳ್ಳು ಹೇಳ್ತಾನೆ ಬರ್ರಿ ಸಣ್ಣ ನೋಡು.
ಏ ಬರ್ರಿ, ಅವ್ ಮಾಡ್ರಿ ಮೇಡಮ್ ಬರ್ರಿ.
ನನ್ನ ಕೈಯಾಗ ಕಲ್ತಾನ್ರಿ, ನಾ ಗಾಡಿ ಹೊಡ್ಯಾ ಮಗಲ ಕುಂದಿರ್ತಿದ್ದ. ಬಾ ಏ ಬರ್ರಿ, ಅವನೇ ಕೇಳ್ತೀರಿ ಬರ್ರಿ ನೀವು,
ಏ ಅವ್ನ ಡ್ರೈವಿಂಗ್ ಲೈಸೆನ್ಸ್ ಬಂದಿಲ್ಲ ಬರ್ರಿ. ಏ ಅವ್ನ ಗಾಡಿ ಹೊಡ್ಯಕ್ಕೆ ಬರಲ್ಲ ಬರ್ರಿ, ಸ್ಕೂಟಿ ಹೊಡಿತಾನೇನ ಬರ್ರಿ ಮೇಡಮ್.
ಬರ್ರಿ. ಅವ್ನ್ ಗೊತ್ತಾಗಲ್ಲ ನಿಮ್ಗೆ. ಅವ ಏನು ಅವ ಈ ಕಡೆ ಬರ್ರಿ ಜಾಗ.
ಗಾಡಿಯಾರ ಬರ್ರಿ, ಗಾಡಿಯಾರ ನೋಡ್ರಿ ಒಂದ್ಸಲ ಗಾಡಿ ಬುಕ್ಕ ನೋಟ ಬರ್ರಿ, ಓದ್ಕೊಂಡ್ ಕುಂದ್ರ.
ಈಗ ನೀ ಹೆಂಗ ನಾ ಕರ್ಕೊಂಡು ಹೋಗ್ತೀನಿ ಆಕಿನ.
ಏ ನಾ ನೆಕ್ಸ್ಟ್ ನೀ ಕರ್ಕೊಂಡು ಹೋಗಂತ ಹೇಳತ್ತೇನೆ, ಕೈ ಮುಟ್ಟು ಮಾತಾಡಬೇಡ ಎಲ್ಲ ಹೇಳತ್ತೀನಿ ಬಿಡು.
ನೀ ಭಾಳ ಆಯ್ತು, ಓವರ್ ಆಯ್ತದ. ಏನು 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 ಮಾಡಂಗ, ಏನು ಮಾಡ? ಆಕೆ ಬರಾತಿಲ್ಲ, ಆಕೆ ಬರಾಕತ್ತಿಲ್ಲ, ಆಕೆ ನನ್ನ ಗಾಡಿ ಬಂದಿಲ್ಲ ಆಕೆ.
ಏನು ಏನು ಹೊಡೆವ ನೀಗ ಹೊಡೆವಲ್ಲ. ಫಸ್ಟ್ ಯಾರ ಕಡೆ ಬಂದಾಳಕ್ಕೆ ನಾ ಸುಳ್ಳು ಮಗ ಹೇಳ್ತೀನಿ, ನಾ ಹೇಳತ್ತೀನಿ.
ಯಾರು ಆಯ್ತು ಅಳಪಿ, ಆಯ್ತು ಅಳ, ಆಯ್ತು ನೋಡು ಮಾಡು ನೋಡು ಮಾಡು ಬಾ ನೋಡು ಮಾಡು.
ಏನು ಏನು ನೋಡುವ, ಏನು ನೋಡ್ತೀನಿ? ನಾನು ನೋಡಿಲ್ಲ ಅಂತ, ನಾನು ನೋಡಿಲ್ಲ.
ನೀ ಮಾರ್ಕೆಟ್ನಾಗ ಹೆಂಗೆ ಇಡ್ಲಿ ಹೋದ ಅಳಪ ನಿಂದ್ರೆ.
ಏಯ್ ಆಯ್ ಸೈಡಿಗೆ ಹೋಗಿ ಜಗಳ ಆಡ್ರಲ್ಲ, ಇಲ್ಲಿ ಮಾಡತ್ತೀರಿ, ದಾರಿ ಬಿಡ್ರಿ. ಸರಿ ಸರಿ.
ಹಣೆ ಬರ ನಾ ಚಿಕ್ಕ ಚಿಕ್ಕ ಬಂಡಿ ನಡುವಂದ್ರೆ ರಾಡಿ ಐತಪ್ಪ ನಂದು.
ನೀ ಕರ್ಕೊಂಡು ಹೋಗ್ಬೇಕಿಲ್ಲ, ನಾನು ನೆಕ್ಸ್ಟ್ ಕಸ್ಟಮರ್ಗೆ ನಾ ಕರ್ಕೊಂಡು ಹೋಗ್ತಿದ್ದೆ.
ನೀ ಕರ್ಕೊಂಡು ಹೋಗ್ಬೇಕಲ್ಲ, ನಡೀತದೆ.
ನಿನಕಿಂತ ಹೆಚ್ಚಿಂದೇನ ನಾನು ಅದೇ ಅಂತೀನಿ, ಒಂದೇ ಅನ್ನ
ಜಗಳ ಚಲೋ ಅಲ್ಲ, ಜಗಳ ಆದ್ರೆ ಏನಾಗ್ತದೆ ಮನುಷ್ಯ? ಇಬ್ಬರು ಜಗಳದಾಗ ಮೂರನೇದವ್ನಿಗೆ ಲಾಭ ಆಯ್ತು ನೋಡಲ್ಲಿ.
ಅದೇ ಹೇಳ್ದೆ ನಾನು, ಸುಮ್ ಬಿಟ್ಟಿದ್ರೆ ನಾನು ಕರ್ಕೊಂಡು ಹೋಗ್ತಿದ್ದೆ ನೆಕ್ಸ್ಟ್ ಗಿರಾಕಿ.
ನಾ ನೀ ಕರ್ಕೊಂಡು ನಿನ್ಗಾರ ಹಾಕಿತ್ತು, ನಾನು ಕರ್ಕೊಂಡು ನನಗೆ ಹಾಕಿತ್ತಿಲ್ಲ.
ಒಟ್ಟು ಹಿಂಗೆ ಆಡ್ತಾರ ಮಾತಾಡಿ ಹಂಗೆ ಹೋದ್ರು ಅವ್ರು. ಒಟ್ಟು ನಿನ್ನ ಇಂಥ ಮಾತು ನೀನು
ಹಾಂ ನಿಮ್ಮ
ಅಣ್ಣ, ಕಾಗಿ ಅಭಿಷಾಣ ಬರ್ತೀರಿ?
ಹಾಂ
ಕಾಗಿ ಅಭಿಷಾಣ.
ಕಾಗಿ ಹಬ್ಬ ಹತ್ರ ಹತ್ರ
ಹಾಂ ರೀ.
ಏಟಾಕತ್ರಿ?
ಅದೊಂದು 200 ರೂಪಾಯಿ ಆಕ್ಕದ್ರಿ.
ಕಡಿಮೆ ಇಲ್ಲ ಏನ್ರಿ?
ಇಲ್ಲ ಇಲ್ಲ,
ನಾ ಮೊನ್ನೆನೇ 50 ರೂಪಾಯ್ದಾಗ ಹೋಗೀನಿ ರೀ.
50 ರೂಪಾಯ್ದು ಹೋಗಪ್ಪ, ಇನ್ನೊಂದು ಸಲ ನಾ ಕರ್ಕೊಂಡು ಹೋಗೋದಿಲ್ಲ. ಒಂದು 200 ಆಕ್ಕದ, ಹೋಗು ಹೋಗು, 50 ರೂಪಾಯಿ ಹಾಕೊಂಡು ಹೋಗು.
ಸರಿ, 50 ರೂಪಾಯ್ದಾಗ ಹೋಗಿ ನೋಡ್ರಿ ನಾ. ಅಣ್ಣ, ಕಾಗಿ ಆಫೀಸ್ನಾಗ ಬರ್ತೀರಲ್ಲ ಮತ್ತೆ ಮೊದಲ
ಬರ್ರಿ ಹೋಗ್ರಿ ಮೊದಲು. ಎಲ್ಲಿ ಹೋಗ್ಬೇಕ್ರಿ?
ಕಾಗಿ ಆಫೀಸ್ನಾಳಗಣ
200 ರೂಪಾಯಿ ಆಗ್ತದೆ.
200 ರೂಪಾಯಿ ಇಲ್ಲಣ್ಣ, 50 ರೂಪಾಯಿ ಅಂದ್ರೆ ಬರ್ತೀನಿ.
ನಡಿ ನಡಿ. 50 ರೂಪಾಯಿ ಆದ್ರೆ ಏನು ಬರ್ತೀವಿ?
ಏಯ್ ನುಗ್ಗಿಸ್ಬೇಡ, ಚಂದಾಗಿ ಹೇಳು. ಬರ್ತೀನಿ ಬರ್ತೀನಿ ಅಂತೇಳಿ ಇಲ್ಲ ಇಲ್ಲ ಅಂತೇಳು.
50 ರೂಪಾಯಿದಾಗ ಯಾರು ಬರ್ತಾರೆ? ಹೋಗು ಹೋಗು.
ಏ ಹೋಗಿ ನಾಳೆ ಮೊನ್ನೆ ನಾ ಹೊಕ್ಕಿ ನಾಳೆ. ಹೋ ನೀ ಸುಮ್ಮ ದುಗ್ಸು ಗಿಗ್ಸು ಮಾಡಕ್ಕೆ ಹೋಗ್ಬೇಡ.
ತಿಂತೀನೋ ಮತ್ತೆ ಹೇಳತ್ತೀನ, ನಮ್ಮ ಅಡ್ಡದಾಗ ಬಂದು ನಮಗೆ ಮಾತಾಡ್ತಿ.
ಏನು ಏನು ಅಡ್ಡ ಗಿಡ್ಡ?
ಗೋಣ ಮತ್ತೆ ಗೋಣ ಕಡ್ದು ಇಟ್ಬಿಡು.
ಏ ಆಯ್ತು ಬಾಯ್ ಬರ್ರಿ, ಆಯ್ತು ಬರ್ರಿ, ಆಯ್ತು ನಾ ಬಿಡ್ತೀನಿ ಆತ್ರಿ.
ಹಾಂ,
ಅವೇ ಜಗಳ ಆಡ್ತಾನೆ ಒಂದು
ಏಯ್ ಯಾರಿಗೂ
ಏನು ಹೇಳಕ್ಕೆ ಬಾ.
ಪ್ಯಾಸೆಂಜರ್ಗಳು ಜಗಳ ಆಡ್ತಾರೆ ಏನ?
ಹುಚ್ಚು
ಏಯ್ ಪ್ಯಾಸೆಂಜರ್ಗಳು ಜಗಳ ಆಡ್ತಾರೆ.
ನಡಿ ಹೋಗೋಣ ಬಾ ಬಾ.
ಆತಾತ್ ಬಿ.
ಇಲ್ಲ ಬಾಪಿ ಬಾ ಬಾ.
ಈಗ ಏಟ್ ಕೊಡೋರು ನೀವು?
100 ರೂಪಾಯಿ ಕೊಡ್ತೀನಿ ನೋಡ ಲಾಸ್ಟ.
ಆಯ್ತು ನಾ ಕರ್ಕೊಂಡು ಹೋಗ್ಕೊಂಬಿಡ್ರಿ.
ಏ ನಾ ಕರ್ಕೊಂಡ್ ಬಾ 100.
ಇಲ್ಲ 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 ಸರಿ.
ಚಲೋ ಅಲ್ಲ, ಆಗಳೇ ನಿಂಗೆ ಜಗಳ ಆಡಿ ಹಾಳಾಗ್ಯದ ಅಡ್ಡು.
ಹೌದು, ಮತ್ತೆ ಹೆಂಗೆ ಮಾಡೋದು ಈಗ?
ಬಾಯ್ಲಿ.
ಯಾಕಪ್ಪ ಎಷ್ಟು ಕೊಟ್ರು ಡೆವಿಲ್ ಪಿಕ್ಚರ್ ಪ್ರಮೋಷನ್ ಮಾಡಕ?
ನಾನೆಲ್ಲ ಕೆಲಸನೂ ದುಡ್ಡುಗೋಸ್ಕರ ಮಾಡಲ್ಲ ಮಿಸ್ಟ್ರೆ.
ನಾವು ಡ್ರೈವರ್ ಫೋನೇ ಎತ್ತೋರಿಗೆ ನಿಮ್ಮ ಐ ಬಿ ಹೋಗಿ ಜಲ್ದಿ ಮೀಟಿಂಗ್ಕ. ಆಟೋಗೆ ಹೋಗ್ತೀನಿ ತಡಿ. ಆಟೋ ಬತ್ತು ಐ ಬಿ ಬರ್ತಿ.
ಏ ಬರ್ತೀನಿ ರೀ.
ನಮ್ಮ ಡ್ರೈವರ್ ಬರ್ಲಾರ ಬಂದ್ ಸ್ವಲ್ಪ ಐಬ್ಯಾಗ ಕೆಲಸ ಅದಾವು, ಸ್ವಲ್ಪ ಜಲ್ದಿ ಹೊಡಿ. ನಮ್ಮ ಡ್ರೈವರ್ ಬಂದಿಲ್ಲ ಇವತ್ತ.
ಹಾಂ ಹಾಂ ರೀ ಅಣ್ಣ, ಏನು ಕೆಲಸ ಮಾಡ್ತೀರಿ ನೀವು?
ಹಾಂ, MLA ಅದೀನಿ ಅಲ್ಲೇ ನಾನು.
MLA ಎಲ್ರಿ?
ಹ್ಞೂನಪ್ಪ, ಈ ಮತಕ್ಷೇತ್ರದ MLA ಅದೀನಿ.
ಹಾಂ ಹಾಂ ಹಾಂ.
ಮನಿ ಗಿನಿ ಮಾಡ್ಕೊಂಡಿಲ್ಲ?
ಮನೆ ರೀ? ಇಲ್ರಿ, ಮನೆ ಇಲ್ರಿ, ನಾವು ಮನೆ ಇಲ್ರಿ ನಮ್ಗೆ.
ಮನಿ ಮಾಡ್ಕೊಂಡಿಲ್ಲ?
ಇಲ್ರಿ.
ಏ ನಾ ಮನಿ ಮಾಡಿಸ್ಕೊಡ್ತೀನಿ ತಗೋ.
ಪೇಪರ್ಸ್ ಏನ್ರ ಬೇಕೇನ್ರಿ? ಪೇಪರ್ಸ್?
ನಾ MLA ಅದೀನಿ ಅಲ್ಲೇ, ನಾ ಹೇಳಿದ ಮ್ಯಾಗ ಯಾವ ಪೇಪರ್ಸ್ ಬೇಕು ನಿನಗೆ?
ಹಾಂ ಹಾಂ, Thanks ರೀ ಅಣ್ಣ, thanks thanks.
ನಾ ಮಾಡಿಸ್ಕೊಡ್ತೀನಿ ತಗೋ. ಹಾಂ.
ನೋಡಿ, ಜಲ್ದಿ ಹೊಡಿ.
ಆದ್ರೂ ನೀವು ನಮ್ಮ ಆಟೋದಾಗ ಬರ್ತೀರ ನಾ ಅನ್ಕೊಂಡಿದ್ದಿಲ್ಲ ರೀ ಯಾವತ್ತು.
ನಾ ಯಾಕೆ ಹಿಂಗೆ ಅಡ್ಡಾಡ್ತೀನಿ ಗೊತ್ತಾನ?
ಹಾಂ ರೀ.
ಜನಗಳ ಮಧ್ಯೆ ಇದ್ದು ಜನಸೇವಕ ಆಗ್ಬೇಕು ನಾನು.
ಹಾಂ ರೀ. ಹಾಂ ಹಾಂ,
ಏನ್ ತೊಂದರೆ ಐತಿ ಗೊತ್ತಾಗ್ಬೇಕಲ್ಲ ನನ್ನ ಮತಕ್ಷೇತ್ರದಾಗ.
ಹೌದು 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 ರೀ.
ನಿನ್ನ ಮನೆ ಆಗಿರ್ಲಿಲ್ಲ, ನಾ ಮನಿ ಮಾಡಿಸ್ಕೊಡ್ತೀನಿ.
Thanks ರೀ. ಅದು ಆಟೋದು ಸ್ವಲ್ಪ ಲೋನ್ ಐತ್ರಿ.
ಲೋನ್ ಐತೆ ಈಗ ತಿಂಗಳ ಬಂದು ಮನಿ ಬಂದು ಇಸ್ಕೊಂಡು ಹೋಗ್ಬಿಡು.
ಹಾಂ ಹಾಂ ರೀ ಹಾಂ ರೀ.
ಇಲ್ಲಿಕ ಫೋನ್ ಪೇ ಮಾಡ್ತೀನಿ.
ಏ thanks ರೀ, thanks ರೀ, thanks ರೀ.
ಆ ಏನು ತಲೆ ಕೆಡ್ಸೋಬೇಡ. ನಮಗ ನೀವು ಬೇಕು, ಮತದಾರರು ಬೇಕು.
ಹೌದು, ನಿಮ್ಮ ಹೆಸರು ರೀ?
ಬುದ್ಧಿವಂತ
ಓ, ಇದೆ ಹೆಂಗ್ರಿ ಹೆಸರು?
ಅದು ನಮ್ಮ ಹಿರಿಯರು ಇಟ್ಟಿದ್ದ ಹೆಸರು ಅದು ಬುದ್ಧಿವಂತ.
ಹಾಂ ಹಾಂ ರೀ. ಹಾಂ ಹಾಂ ರೀ.
ಆದ್ರೆ ಯಾರು ಬುದ್ಧಿವಂತ ಅಂತ ಅನ್ನಂಗಿಲ್ಲ ನನಗ. ಬುದ್ಧಿ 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 ಅಂತಾರೆ.
Thanks.
ಆ ಮದುವೆ ಮಕ್ಕಳು
ಹಾಂ, ಏನ ಇಲ್ರಿ, ಮದುವೆನ ಆಗಿಲ್ರಿ.
ಏನ ಮಾಡ್ಕೊಂಡಿಲ್ಲ.
ಇಲ್ಲ ಇಲ್ಲ ಇಲ್ರಿ.
ಈಗ ನಾಳೆ ಸಾಮೂಹಿಕ ಲಗ್ನ ಇಟ್ಟಿನ 13 ಮಂದಿದು, ಅದ್ರ ನಿಂದು ಮಾಡ್ಬಿಡ್ತೀನಿ.
ಹೌದ್ರಿ?
ಕನ್ಯಾರ ನೋಡಿಲ್ಲ,
ಕನ್ಯಾ ನೋಡಿಲ್ರಿ.
ನನ್ನ ಮಗಳ ಮಾಡ್ಕೋತೇನ?
ನಿಮ್ಮ ಮಗಳದಲ್ರಿ.
ಆ ಸುಮ್ಮ ಅಂದೆ, ಕನ್ಯಾ ನೋಡ್ಕೋ ಏನ ಮಾಡ್ತೀನಿ.
ಹಾಂ ರೀ ಹಾಂ ರೀ.
13 ಮಂದಿ ಒಳಗೆ ನಿಂದು ಬಂದು ನಿಂದು ಡೇಟ್ ಆಫ್ ಬರ್ತ್, ನೀ ದೊಡ್ಡವಾಗಿಲ್ಲ.
ಆಯ್ತು ಆಯ್ತು ರೀ. ಹಾಂ ರೀ ಹಾಂ ರೀ ಹಾಂ ರೀ. ಹಾಂ, ದೊಡ್ಡ ಕುಂದ್ರಸ್ಯಾರ ರೀ ಮೊನ್ನೆ.
ಹಾ ಈಗ ಅದ್ರದ್ದೊಂದು ಸರ್ಟಿಫಿಕೇಟ್ ತೊಂಬ, ಮುನ್ಸಿಪಾಲಿಟಿ ಕೊಡ್ತಾರ ಅದನ್ನ.
ಹಾಂ, ಆಯ್ತು ಆಯ್ತು ರೀ. ಹಾಂ ಹಾಂ ರೀ, ತೊಗೊಂಬಂದು ಮಾಡಿ.
ಹಾ ತೊಂಬ, ನಾ ಲಗ್ನ ಮಾಡ್ತೀನಿ. ಇಪ್ಪ ಮಂದಿ ಫುಲ್ ಐತಿ, ಹೋಗ್ಬರ್ಲೆ.
ಅಣ್ಣ 100 ರೂಪಾಯಿ ಆಯ್ತು ರೀ.
ಹಾ
100 ರೂಪಾಯಿ ಆಯ್ತು ರೀ.
ಅಲ್ಲೋ MLA 100 ರೂಪಾಯಿ ಕೇಳ್ತಿಲ್ಲ, ನಾ ಜನರಿಗೋಸ್ಕರ ಮಾಡಕತ್ತೀನಿ, ಸೇವೆ ಮಾಡಕತ್ತೀನಿ. ನೀನೇ ಒಂದು 100 ರೂಪಾಯಿ ತಾ.
ಅಣ್ಣ ಇಲ್ರಿ ಅದು. ಅಣ್ಣ ಏ ಅಣ್ಣ, ನಾನು 100 ರೂಪಾಯಿ ರೀ ಚಂದ ನೀನು.
ನನ್ನ ಮಾತು ಕೇಳು, ನನಗೆ ಖರ್ಚಿಗೆ ಬೇಕು. ಇಲ್ಲ ನಿನಗೆ ಮನೆ ಹಾಕಿಸ್ಕೊಡ್ತೀನಿ, ಲಗ್ನ ಮಾಡ್ತೀನಿ.
ಹ್ಞೂ ಹಾಂ,
ಹಾಂ ನಿನ್ನ ಗಾಡಿ ಲೋನ್ ಕಟ್ತೀನಿ ನಾನೇ.
100 ರೂಪಾಯಿ ಕೊಡ್ರಿ ಅಣ್ಣ, ನಂದೈತಿ.
ನಾಂದಲೇ MLA ಅದೀನಿ, ಊರು MLA ಅದೀನಿ ನಾನು. ಬಿಡ್ತೀನಿ ನೋಡು, ನಾನು ರೊಕ್ಕ ಹಾಕೈತೆ ನಮ್ಗೆ.
ಏ ಅಣ್ಣ 100 ರೂಪಾಯಿ ಕೊಡ್ರಿ ನಂದು. ಅಣ್ಣ 100 ರೂಪಾಯಿ ಕೊಡ್ರಿ ನಂದು.
ಎದಕ್ಕೆ ಒಳ್ಳೆ 100 ರೂಪಾಯಿ ನಿನಗೆ ಹೋಗ. ಈ ಊರು MLA ಅದೀನಿ ನಾನು, ಗೊತ್ತಾರ ಐತಿಲ್ಲ ನಿನಗೆ? ನಡಿ, ನಾ ಮೀಟಿಂಗ್ ಹೋಗಿ ಬರ್ತೀನಿ, ಮೀಟಿಂಗ್ ಐತಿ ಅಲ್ಲಿ,
ಅಣ್ಣ ನನ್ನ ಅಣ್ಣ ರೊಕ್ಕಾರ ಕೊಡ್ರಿ, ನನ್ನ ರೊಕ್ಕ ಕೊಟ್ಟವ್ರಿ ನೀವು.
ನಾ ಬರ್ತೀನಿ ತಡಿ ಬಾಳೆ,
ಅಣ್ಣ ನಾನು ರೊಕ್ಕ ಕೊಡ್ರಿ ಅಣ್ಣ. ಅಣ್ಣ 100 ರೂಪಾಯಿ, ಅದು 100 ರೂಪಾಯಿ ಚಂದ ದುಡ್ದೇನ್ರಿ ಅದು.
ಮೀಟಿಂಗ್ ಆಯ್ತು. MLA ರೊಕ್ಕ ಐತೆ, MLA ರೊಕ್ಕ ಐತೆ. MLA MLA MLA.
100 ರೂಪಾಯಿನ ಕಸ್ಕೊಂಡು ಹೋದಲ್ಲ, ಬಾಡಿಗೆ ಇಲ್ಲ ಏನಿಲ್ಲ. ಮೊಬೈಲ್
ಯಾಕೋ ಹಿಂಗ್ಯಾಕೆ ತಲೆ ತಿರ್ಸೋಳತಿ?
ಅಣ್ಣ MLA ಕರ್ಕೊಂಬಂದ್ಬಿಟ್ಟೆ ಅಣ್ಣ ಇಲ್ಲಿ ಐಬಿಗೆ.
ಯಾವ ಹುಚ್ಚ ಮೇಲೆ ಗೋ ಮರ 25 ವರ್ಷ ಆಯ್ತವ MLA ಆಗ್ಬೇಕಂತ ಅಡ್ಡಾಡ್ತಾನ.
ಹ್ಞೂ ಅಣ್ಣ.
ಹಾಕೊಳಕ್ ಚಡ್ಡಿ ಇಲ್ಲ ಅವ್ನ್ ಮೊದ್ಲೇ, ಮಂದಿದೇ ಹಾಕೊಂಡ್ ಅಡ್ಡಾಡ್ತಾನವ. ನೀ ಅವಂದು 100 ರೂಪಾಯಿ ನಿಂಬಲ್ಲಿ ಇಸ್ಕೊಂಡನಿಲ್ಲ.
ಹಾಂ ಅಣ್ಣ.
ಹಾಂ, ಬರೀ ಎಲ್ಲಾರ ಕಡೆ ಅದನ್ನೇ ಮಾಡ್ತಾನವ. ಕೈ ಆಟೋ ಬಂದ್ ಆಟೋಗಳಿಗೆ ಕೈ ಮಾಡೋದು, 100 ರೂಪಾಯಿ ಕಸ್ಕೊಳ್ಳೋದು, ಅದೇ ಮಾಡ್ತಾನವ ಬರೀ.
ಅಯ್ಯಪ್ಪ, ಎಲ್ಲಿ ಸಿಕ್ಕೋದು ನೀವು ಮರ ಮುಂಜೆ ಮುಂಜೆ
ಮುಗೀತು ಮೀಟಿಂಗ್ ಮುಗೀತು, ಎಲ್ಲಾರ್ದು ಬಗೆಹರಿಸ್ಬಿಟ್ಟಿನಿ. ನೀನೇ ಇಲ್ಲಿದಿಲ್ಲ,
ಮತ್ತೆ ಬಂದ.
ನಡಿ, ಅಲ್ಲಿ ಇನ್ನೊಂದು ಪಾಯಿಂಟ್ ಕೆಲಸ ಐತಿ.
ಇಲ್ರಿ ಅಣ್ಣ, ಬೇರೆ ಬಾಡಿಗೆ ಅದಾರ ನಾನು.
ಏ ನಾ ಕೊಡ್ತೀನಿ ನಡಿ ಬಾಡಿಗೆ ನಿನಗ.
CM ಬಂದ್ರು, ಮಿನಿಸ್ಟರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ರೀ, ನಮಸ್ಕಾರ ನಮಸ್ಕಾರ ರೀ. ಏ ನಿಲ್ರು ಅಲ್ಲ, ಏ ಬರಾಕತ್ತೀನಿ ಸರ್, ಬರಾಕ್ತೀನಿ ಈಗ. ಇಲ್ಲ ಕಾರ್ ಬಂದತ್ರಿ, ಈಗ ಬಂದತಿ, ಬರ್ತೀನಿ ರೀ, ಮೀಟಿಂಗ್ ಬರ್ತೀನಿ. ಹಾಂ ಈಗ ಒಂದು ಮೀಟಿಂಗ್ ಮುಗ್ಸೀನಿ ರೀ, ಅಲ್ಲಿ ಬರ್ತೀನಿ ರೀ. ಏನಿಲ್ಲ, ಯಾರಿಗೇನು ಬಾಯ್ ಮಾಡ್ಬಿಡತ್ತೇಳ್ರಿ, ಬರ್ತಾರೆ ಸಾಹೇಬ್ರು, ಬರ್ತಾರೆ ತೇವ್ರಿ.
ಅಣ್ಣ 90 ಬಡ್ಡಿ ವಾಟರ್ ಬಾಟಲ್. 90 ಬೇಕು, 90 ಕೊಡ್ಬೇಕು ನನಗೆ, 90 ಬೇಕು.
ಹೋಗ ದೇವ್ರು
ಅಯ್ಯಪ್ಪ ಇವ ಬಂದೇನು.
ದೇವ್ರು, ನಾ ಕೈ ಮಾಡಿದ್ರು ಬಿಟ್ಟು ಹೋದೆಲ್ವ ದೇವ್ರು. ಏ ಕೊಡ ಕುಂದ್ರಲ್ಲ ಸುಂಕರ, ಕೊಡತ್ನಿ ಕೊಡತ್ನಿ ಕುಂದ್ರ ಕುಂದ್ರು ದೇವ್ರು, ನಾನು ಬಿಟ್ಟು ಹೋದಲ್ಲ. ನಿನಗೆ ಮನಿ ಮಾಡಿ ಕೊಡ್ತೀನಿ, ನಿನ್ನ ಗಾಡಿ ಲೋನ್ ಕಟ್ತೀನಿ. ನಾ ಸಮಾಜ ಸೇವಕ. ನನ್ನ ಮ್ಯಾಗ ಎಷ್ಟು ಪ್ರೀತು, ನನ್ನ ಸಂಬಂಧ ತಂದು ಇಳಿಸಿರ್ತಾರು. ಲಗ್ನ ಮಾಡ್ತೀನಿ, ನಿನಗೆ ಆಟೋದು ಕಂತನು ನಾನೇ ಕಟ್ತೀನಿ, ತಲೆ ಕೆಡಿಸಬೇಡ.
ನಾನು 90 ತರ್ತಿದ್ದೆ.
ನಾ ಹೇಳ್ತೀನಿ MLA, ನಾ MLA, ನಾ ಹೇಳಿದ್ರೆ ನೈಟಿ ಬರಲ್ಲ ಎಲ್ಲಿಗೆ? ನಿನ್ನ ನೈಟಿ ಬೇಕಿಲ್ಲ, ನಾ ಕೊಡ್ತೀನಿ ಕುಂದ. ಏ ಯಾವ ನೈಟಿ ತೊಗೊಂಬರ್ದಾರು? ಏ ಯಾವದಲ್ಲಿ ಅಂಗಡಿಯಾಗಿಲ್ಲ ತೊಂಬರಲ್ಲ,
ಕೈ ಮುಗಿದ್ ಬಿಡು ಅಣ್ಣ, ಮದುವೆ ಇಲ್ಲ ಮುಂಜಿಲ್ಲ, ಅದು ಯಾಕೆ ಕಡಗ
ನಾ ಮಾಡ್ತೀನಿ. ಊರ್ MLA ನಾ ಮಾಡ್ತೀನಿ ನಿನಗೆ.
ತರ್ತೀನಿ ರೀ ದಾರು, ನಾನು ಫುಲ್ ತರ್ತೀನಿ ರೀ. ನಾನು ಕಲ್ಸಾಕತ್ರಿ ಹೆಂಗೆ ಕುಡಿದತ್ತೇಳಿ. ಹಾಂ ತರ್ತೀನಿ, ತೊಗೊಂಬರ್ತೀನಿ.
ತೊಂಬೋಗು.
ಏಣ ಇನ್ನೊಂದು 90 ತಾ, ಇನ್ನೊಂದು 90 ತಾ, ಓಟಿ 90 ತಾ. ಇವ ಕುಡಿಯಾಕ ಕೊಡ್ಲಿಲ್ಲ, ಮನೆಗೆ ಗ್ಲಾಸ್ ತಾ, ಮನೆಗೆ ಕುಡಿದು ಬಿಡ್ತೀನಿ. ಕಿರಿಕಿರಿ ಏನು ಕುಡಿದ್ರು ಕಿರಿಕಿರಿ. MLA ಇದ್ದಂಗದಲ್ಲ ಇವ. ಓ MLA ಸಾಹೇಬ್ರ, ಮನೆ ಐತಿ, ಮನೆ ಎಲ್ಲೈತಿ ಹೇಳ್ರಿ ನಿಮ್ದು, ಬರ್ರಿ.
ನಾ ಮನೆ ಮಕ್ಕೊಂದಿನು.
ಮನೆ ಎಲ್ಲೈತಿ ನಿಮ್ದು? ಮನೆಯಲ್ಲಿ ಬರ್ತದ್ರಿ ಮನೆ.
ಬಂಜಾರ ಸರ್ಕಲ್, ಬಂಜಾರ ಸರ್ಕಲ್ ಐತಲ್ಲ, ಅದ್ರಿಂದ ಐತಿ ನಮ್ಮ ಮನೆ.
ಹಾಂ ಆತ್ರಿ MLA ಸಾಹೇಬ್ರ.
ನಾವಲ್ಲೇ ಹಿಂಗೆ ಮೊನ್ನೆ ಒಬ್ಬ ಕರ್ಕೊಂಡು ಹೋಗಿ ಸರ್ಕಲ್ ಹೋಗಿ ಕರ್ಕೊಂಡು ಕಿಡ್ನಿ ತಗೋತೀನಿ ಅಂದಾರ.
ಯಾಕ್ರಿ ಬಿಡ್ತೀನಿ ಆತ್ರಿ, ಏನು ನಮ್ದ ಬಿಡ್ತೀನಿ ಕುಂದ್ರಿ.
ನಮ್ಮ ಮನೆ ಬಿಡ್ತಿಲ್ಲ, ಮನಿ ಮಾಡಿ ಕೊಡ್ತೀನಿ, ಮದ್ವೆ ಮಾಡ್ತೀನಿ.
ಆಯ್ತು ಆಯ್ತು. ಮನೆಯಲ್ಲೇ ಐತಿ ನಿಮ್ದ್ರಿ?
ಇಲ್ಲೇ ಬಂಜಾರ ಕ್ರಾಸ್, ಅದ್ರ ಹಿಂದೆ ಐತಿ ನಮ್ಮ ಮನಿ.
ಹಾಂ ರೀ.
ಇಲ್ಲಿ ಬತ್ ನನ್ನ ಮನಿ ದಾರಿಗ, ಇದೇ ನಮ್ಮ ಮನಿ ದಾರಿ.
ಇವೆಲ್ಲ ಗೊತ್ತೈತಲ್ರಿ?
ಏ ನಮ್ಮ ಮನಿ ದಾರಿ ನನಗೆ ಗೊತ್ತಿಲ್ಲನು.
ನಮ್ಮವ್ವ ಬೈತಾಳ, ಸಾಹೇಬ್ರು ಮೀಟಿಂಗ್ನಾಗಿದ್ರು ಕರ್ಕೊಂಬಂದಿನ ಅಂತ ಹೇಳು.
ತಡು ಮಾರ, ಏನು ಅವರ ನಿಮ್ಮ ಮಗ ಬಂದನ್ರಿ, ಅದಕ್ಕೆ ಕರ್ಕೊ.
ಏಯ್ ಯಾರನೇ ರಾತ್ರಿ ಎಳೆದಾಗ ಬಂದವ?
ಇಲ್ರಿ, ನಿಮ್ಮ ಮಗ ಕುಡ್ದು ಬಿದ್ದಿದ್ದಾರೆ, ಕರ್ಕೊಂಬಂದಿನ ಆಟೋದಾಗ ಇಳಿಸ್ಕೊ ಬದುಕಿ.
ಎಲ್ಲಿ ಎಲ್ಲಿ ಅಯ್ಯಪ್ಪ ನಡಿ, ಎಲ್ಲಿ ಎಲ್ಲಿ ಕರ್ಕೊಂಬಂದಿದ್?
ಬಾ ಇಲ್ಲಿ ಗಾಡ್ಯಾಗ ಕರ್ಕೊಂಬಂದಿನ್ರಿ, ಇಲ್ಲ ಅದ ಬರ್ರಿ. ಕುಡ್ದು ಬಿದ್ದಿರ ರೋಡ್ನ್ಯಾಗ ಇದೆ ಮನೆ ಹೇಳಿದ್ರೆ ಕರ್ಕೊಂಬಂದೆ.
ಎಲ್ಲಿ ಓಯಪ್ಪ ಚಲೋ ಇದ್ದ ಮಗನ ಎಲ್ಲಿ ಬಿದ್ದಿದ್ದು ಅಯ್ಯಪ್ಪ?
ಮೀಟಿಂಗ್ ಹೋಗಿದ್ನೇವ ನಾ ಮೀಟಿಂಗ್ಕ.
ಯಾವ ಮೀಟಿಂಗ್ ಹೋಕ್ಕಿ ಬಾರ ನೀನು ಬಾಯಾಗ ಮಣ್ಣು ಬಾ, ಮಕ್ಕೋ ಬಾ ಮನ್ಯಾಗ ಬೀಳವಾ.
MLA ಅದೀನಿ ಯವ್ವ, ನಾ MLA ಅದೀನಿ ಬೇ, ಊರು MLA.
MLA ಮೀಟಿಂಗ್ ನಡಿ ನಡಿ ನಡಿ.
ಎಲ್ಲಾರ್ದು ನಾನು ಸುಖ ಸಂತೋಷ ನೋಡ್ಲೇ ಬೇ.
ಏ ಯಪ್ಪ ಬ್ಯಾಡ ನಡಿಯೋ ಅಯ್ಯಪ್ಪ. ಹ್ಞೂ ಹ್ಞೂನಪ್ಪ ಮುಕ್ಕೊಂಬಿಡಪ್ಪ.
ಊರು ಮಂದಿ ಕಾಜಿನಿ ನನ್ನ ಕಾಜಿ ಯವ್ವ.
ಹ್ಞೂ ಹ್ಞೂ ಏಯ್ ಯಪ್ಪ.
50,000 ರೂಪಾಯಿ ಟೀನ್ ತೊಗೊಂಬಂದು ಕೊಡೋಂಗ.
ಹಾಂ ಅಯ್ಯ ಯಪ್ಪ ಮನ್ಯಾಗ 1 ರೂಪಾಯಿ ಇಲ್ಲಿ ಸೊಂಬ್ ಬೀಳ ನೆಲಕ್ಕ ಎಲ್ಲಿ ತಂದು ಇಡ್ತದಿ
ಕೊಡು ಯವ್ವ, ಕೊಡು ಬೇ.
50,000 ರೂಪಾಯಿ.
ಏನಾಗೈತ್ರಿ ನಿಮ್ಮ ಮಗನಿಗೆ?
ಏನಿಲ್ಲ, MLA ಅಕ್ಕಿನ MLA ಅಕ್ಕಿನ ಅಂದಾನ. 20 ವರ್ಷ ಆಯ್ತು, ಯಾರ ಹಿಂಗೆ ಮಾಡಿಸ್ಬಿಟ್ಟಾರ ನೋಡು ಅವಂಗ.
ಎಲ್ಲರಿಗೆ ಮನೆ ಮಾಡಿಸ್ಕೊಡ್ತೀನಿ ನಾ.
ಎಲ್ಲರಿಗೆ ಮನೆ ಮಾಡಿಸ್ಕೊಡ್ತೀನಿ, ಎಲ್ಲರಿಗೆ ಮನೆ ಮಾಡಿಸ್ಕೊಡ್ತೀನಿ ಅಂತ ಒದ್ದಾಡ್ಕೊತ ಹಿಂಗೆ ಆಗಿಬಿಟ್ಟದ ನೋಡಪ್ಪ.
ಮೊದ್ಲು ಆರಾಮ ಇದ್ದನ್ರಿ?
ಮೊದಲು ಆರಾಮ ಇದ್ನಪ್ಪ, ಇದೇ 20 ವರ್ಷ ಆಯ್ತು ನೋಡಿ ಹಿಂಗಾಗಿ ನನ್ನ ಮಗ ಹುಚ್ಚಾಗಿ ಅಡ್ಡಾಡಕತ್ತಾನ ನೋಡಿ. MLA ಅಕ್ಕಿನಿ MLA ಅಕ್ಕಿನಿ ಅಂತ ಹುಚ್ಚಾಗಿ ಅಡ್ಡಾಡಕತ್ತಾನ ನೋಡಿ. ದಿನ ಒಬ್ರು ನಿಮ್ಮಂಥವ್ರು ಪುಣ್ಯದವ್ರು ತಂದು ಮನೆಗೆ ಹಾಕ್ತಾರೆ ನೋಡಪ್ಪ ಯಪ್ಪ. ದಿನ ಒಬ್ರು ಹಿಂಗೆ ಆಯ್ತು ನೋಡಿ, ಏನು ಮಾಡ್ಬೇಕು ನೋಡು.
ಯವ್ವ ಹಾಲು ಕುಡಿಲೆ,
ಹ್ಞೂ ಹೇಳಪ್ಪ. ಹಾಲೇನು ಕುಡಿತದೆ ನನ್ನ ಹಾಟನ್ ಮಗ, ನಿನಗೇನು ಬಂದದಲ್ಲ?
ಹೊಟ್ಟೆ ಸುತ್ತ ಬೇ, ಹಾಲು ಕೊಡು.
ಹ್ಞೂ ಹಿಡಿ ತಗೋ ಕುಡಿ, ತಗೊಂಡು ಕುಡಿ, ತಗೋ ಕುಡ್ದು ಬೀಳು. ಸುಮ್ಮಕ.
ಆಗ್ರಿ ಮಲಗ್ರಿ ಗೊತ್ತಿರ.
ಕೂತೆ ನೋಡಪ್ಪ. ಊಟ
ಊಟ ಆಗ್ಯದ ನೋಡ್ರಿ. ಜಳಕ ಮಾಡಿದ್ರಿ?
ಜಳಕ ಆಗೈತಪ್ಪ.
ಹ್ಞೂ. ಸಾಬೂನು ಹಚ್ಚಿದ್ರಿ ಇಲ್ಲ?
ಸಾಬಾನ್ ಹಚ್ಚೆ ಮಾಡಿನಪ್ಪ.
ನಾಷ್ಟ ಮಾಡಿದೇನಪ್ಪ?
ನಾನು ಆಟ ಮಾಡ್ಯವಪ್ಪ.
ಏನು ತಿಂದೆ?
ಉಪ್ಪಿಟ್ಟ.
ಉಪ್ಪಿಟ್ಟು ತಿಂದು ಕರಗಿಸ್ತೆ ನಾವು. ಉಪ್ಪಿಟ್ಟು ತಿಂದ್ರೆ ಎರಡು ಸಲ ಸಂಡಸ್ ಬರ್ತದೆ. ನಾನು ಈ ವಯಸ್ಸಿನ ಉಪ್ಪಿಟ್ಟು ತಿಂತಾನಂತ ನೋಡು.
ಯಾವ ಲೇವ ಟೈಮ್ ಟೇಬಲ್ ನಾಷ್ಟ ಮಾಡ್ಯಾನು ಜಳಕ ಮಾಡಿ ಕೇಳ್ತಾನ. ಯಪ್ಪ ಏತಮ್ಮ ಏತಮ್ಮ,
ಏನು ಒಮ್ರ
ಯಾಕೆ ಇದು ಅಚ್ಚುತ್ತ ಮಾಡಕತ್ತಪ್ಪ?
ಎದೆ ಚುಚ್ಚದ ಪಾ, ನೀರು ತಂಬರ್ಲೇನ?
ಹ್ಞೂ ಯಪ್ಪ ತ್ರಾಸ ಭಾಳ ಆಕತೈತು.
ತ್ರಾಸ ಭಾಳ ಆಗ್ತದ, ಸ್ವಲ್ಪ ನೀರು ಕುಡಿ, ನೀರು ತೊಗೊಂಬರ್ತೀನಿ.
ಹ್ಞೂ ದವಾಖಾನಿಗೆ ಹೋಗು ನಡು.
ದವಾಖಾನೆ ಈಗ 12 ಗಂಟೆಗೆ ಎಲ್ಲಿ ದವಾಖಾನೆ ಓಪ?
ಇರೋದು ಅದು ಒಂದು ಆಟೋ ಐತಲ್ಲೋ, ಡಾರ್ ಎಲ್ರಿ ಹೊರಗೆ ಕರ್ಕೊಂಬ ಹೋಗಿ.
ಈಗ 12 ಆಗ್ಯದ ಓ ಮಾರ, ಹ್ಯಾಂಗೆ ಹೋಲಿಗ?
ಅಲ್ಲೋ ಇನ್ನೇ ನಾನು ಮಾತಾಡ್ಸಾಗನ್ ಹೋಗು, ಮನ್ಯಾಗ ಇರ್ಬೇಕು.
ಇರೋದು ಒಂದೇ ಒಂದು ಓಣ್ಯಾಗ ಒಂದು ಆಟೋ.
ಮಕ್ಕೊಂದ ನಾನು ನೋಡು ಹೋಗಿ ಎಬ್ಬಿಸ್ಕೊಂಬ ಅವನ.
ಸರಿ ತೊಗೊಂಬರ್ತೀನಿ ತಡಿ, ಕರ್ಕೊಂಬರ್ತೀನಿ ತಡಿ ಅವನು.
ಓ ರಾಜಣ್ಣ, ಓ ರಾಜಣ್ಣ, ಏ ರಾಜಣ್ಣ, ಓ ಸ್ವಲ್ಪ ಹೇಳ್ರಿ, ನಮ್ಮ ಅಪ್ಪ ಏನೋ ಇದು ಬೇಡ ಅಂತ ಹೇಳ್ರಿ ರಾಜಣ್ಣ.
ಅದ ನಾ ದವಾಖಾನೆ ಕರ್ಕೊಂಡೋಗ ನನಗೆ ಯಾಕೆ
ಓ ಹೇಳ್ರಿ ಅಣ್ಣ. ಏ ಆ ದವಾಖಾನಿಗೆ ಹೋಗಕ್ಕೆ ಬಂದಿನ ಅಣ್ಣ, ಬಾರೋ ಅಣ್ಣ, ಆಟೋ ಇಲ್ಲ ಬಾರೋ ಅಣ್ಣ.
ಕುಡ್ದಾಗ ಬರಂಗಿಲ್ಲ ನಾನು.
ಏ ಹಂಗೆ ಮಾಡ್ಬೇಡ ಬಾರೋ ಅಣ್ಣ, ಏರಿಯಾದ ನಿಂದೇ ಒಂದು ಆಟೋ ಅಲ್ಲ ಅಣ್ಣ, ಮತ್ತೆ ಯಾರ್ದದ ಅಣ್ಣ, ಹಂಗೆ ಮಾಡ್ಬೇಡ ಬಾರೋ ಅಣ್ಣ.
ಕುಡ್ದಾಗ ಡ್ರಿಂಕ್ ಆ್ಯಂಡ್ ಡ್ರೈವ್ ಕೇಸ್ ಹಾಕೋ ಬರಂಗಿಲ್ಲ.
ಏ ಇರ್ಲಿ ಬಾರೋ ಅಣ್ಣ, ನಮ್ಮ ಅಪ್ಪ ಭಾಳ ಒದ್ದಾಡ್ತಾನೆ ಬಾರೋ ಅಣ್ಣ. ಏ ಅಣ್ಣ ನೀ ಏನು ಅಣ್ಣ ಇಟ್ಕೊಂಡು ಚಾಕೊಂಡು ಕುಡ್ದು ಬಂದಿಯಲ್ಲ ಅಣ್ಣ ಇವತ್ತು, ಬಾ ಏ ಬಾ, ಏ ಪಟ್ಟನ್ ನಾ ಕೈಯಾಗ ಹಿಡ್ಕೋತೀನಿ ಬಾರೋ ಅಣ್ಣ.
ಸುಸ್ತಾಗ್ಯದ. ಕ್ಯಾರೆಕ್ಟರ್ ತಗೋತೀನಿ ತಡಿವಾ.
ಜನ ನಡಿಯೋ ಅಣ್ಣ, ಏ ಸಾವಕಾಶ ನಡಿಯೋ ಅಣ್ಣ.
ನೀರು ಹೋಗು ಇಲ್ಲಿಗೆ, ನಾ ಹೋಗ್ತೀನಿ.
ಏ ನೀನು ನಡಿಯೋ ಅಣ್ಣ, ನೀನು ಹಿಡ್ಕೊಂಡು ಹೋಗ್ತೀನಿ, ಅಲ್ಲಿ ನಮ್ಮ ಅಪ್ಪ ಭಾಳ ಒದ್ದಾಡತ್ತಾನ ನಡಿಯೋ ಅಣ್ಣ. ಏ ಬಾರೋ ಅಣ್ಣ,
ಯಾರು ನಾಯಿಗೆ ಬೊಗಳ್ಬೇಡ ಅಂತೇಳು ಅದಾಗ.
ಏ ಬಾರೋ ಅಣ್ಣ, ನಾ ಹಂಗೆ ಬಗಳು ಬಾರೋ ಅಣ್ಣ, ನಿನ್ನ ಕೈ ಮುಗಿತೀನಿ ಬಾರೋ ಅಣ್ಣ, ಜಲ್ದಿ ಬಾರೋ ಅಣ್ಣ, ನೋಡೋ ಅಣ್ಣ ನಮ್ಮ ಅಪ್ಪ ಪಟ್ಟಣ ಆಟೋ ತೊಂಬಾರೋ ಅಣ್ಣ. ಏ ಅಣ್ಣ, ಏಯ್ ರಾಜಣ್ಣ, ಹೇಳು ಅಣ್ಣ, ಹೇಳು ಅಣ್ಣ, ಹೇಳು ಅಣ್ಣ, ಯಪ್ಪ ಹೇಳು ಅಣ್ಣ, ಯಪ್ಪ ಯಪ್ಪ,
ಕೋಟ್ ಕೋಟ್ ಹಾಕೊಂಬಿಡ್ಲ ನಾನು?
ಹಾಕೋ ಹಾಕೋ ಅಣ್ಣ, ಹಾಕೋ ಪಟ್ಟಣ ಬಾ
ಹಾಕೊಂಬಿಡ.
ಬಾ. ನಾನು ಡೋರ್ ತೆಗಿಯೋ ಅಣ್ಣ ಈ ಕಡೆದು. ರಾಜಣ್ಣ ಡೋರ್ ತೆಗಿಯೋ ಅಣ್ಣ.
ಡೋರ ಆ ಕಡೆ ಬಾ ಅಪ್ಪಿ, ಡೋರ್ ತೆಗಿಯಲ್ಲ.
ಅಯ್ಯಪ್ಪೋ ಕುನ್ಸಿನಿ.
ತೆಗಿತ್ ಬಾ.
ಏ ರಾಜಣ್ಣ ಇಲ್ಲಿ ಕುನ್ಸಿನ ಅಣ್ಣ, ಕುಂತಾರ ಹತ್ತಸ್ರಿ ಪತ್ತಸ್ರಿ, ಚಾಲು ಮಾಡೋ ಅಣ್ಣ, ಪಟನ್ ಚಾಲು ಮಾಡೋ ಅಣ್ಣ ರಾಜಣ್ಣ.
ಕುಂದ್ರಸ. ಇದು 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 ಹಾಕ್ಬಿಡು, ಗಾಳಿ ಗಾಳಿಗಾಡ್ತದ.
ತೋ ಆಯ್ತು ಅಣ್ಣ, ಪಟನ್ ಚಾಲು ಮಾಡೋ ಅಣ್ಣ.
ಏ ಅಪ್ಪ, ಚಾವಿ ತಂದಿಲ್ಲ ನಾನು, ಚಾವಿ ಬಿಟ್ಟು ಬಂದೆ.
ಏಯಪ್ಪ ರಾಜಣ್ಣ ಮಜಾಕ್ ಮಾಡಬೇಡ ಅಣ್ಣ, ರಾತ್ರಿ 12 ಆಗೈತಿ, ಮೊದಲೇ ಡಾಕ್ಟ್ರನ್ನ ಎಬಸ್ಬೇಕು ಇನ್ನು ಮತ್ತೆ.
ಇಲ್ಲ ಆಯ್ತು, ಐತೆ ಚಾವಿ. ಕಾಮಿಡಿ ಮಾಡಿದ್ದೆ ನಾನು.
ಅದು ಆಯ್ತು, ಹೊಡಿ ಹೊಡಿ, ಚಾಲು ಮಾಡಿ ಚಾಲು ಮಾಡು ಮಾಡೋ ಅಣ್ಣ, ಪಟನ್ ಚಾಲು ಮಾಡೋ ಅಣ್ಣ. ಏ ನೀ ಏನು ಮನುಷ್ಯ ಅದೇವ ಅಣ್ಣ, ನೀ ಏನು ಮನುಷ್ಯ ಅದೇವ ಅಣ್ಣ?
ಅದು
ಏ ಮೊದಲೇ ಎದಿ ಬೇಡ ಸಹಾಯಕತ್ತ, ಅದ್ರಾಗ ಇಟ್ಟು ಸೌಂಡ್ ಇಟ್ಕೋತ ನೀ ಏನು ಅಣ್ಣ, ಯಾರನ್ನ ಸಹಾಯ ಹೊಡ್ದಿ? ಇಲ್ಲ ಹೇಳಪ್ಪ, ಇಲ್ಲ ಏಪ ಏಪ ಸಮಾಧಾನ ಮಾಡ್ಕೋ ನೀ.
ಟೇಪ್ ಚಾಲು ಇತ್ತು ರಾತ್ರಿ, ಅದು ಹಂಗೆ ಗಾಬ್ರಕ್ಕೆ.
ಹೊಡಿ ಹೊಡಿ ಅಣ್ಣ, ಹೊಡಿ. ಏ ಅಣ್ಣ, ಏ ಆಡಾರ ಬಂದ್ ಮಾಡು ಮರೆ, ನವಾಬ್ ಸಹಾಯಕತ್ತ ನಾ ಅಣ್ಣಕಂದ್ರ ಏನು ಮನುಷ್ಯ ಅದೀವಿ ಮರೆ ನೀನು? ಏ ನಡಿ ಪಟ ಪಟ ನಡಿ, ಮತ್ತೆ ಬಾಡಿಗೆ ನೋಡಿ 1000 ರೂಪಾಯಿ ಕೇಳ್ತೀವಿ. ಯಪ್ಪ ನೀ ತ್ರಾಸ ಮಾಡ್ಕೊಬರ್ತಾರೆ, ಆಯ್ತು ಬದ್ದಾವಕಣೆ ನಡಿ ಅಣ್ಣ ನಡಿ.
ಪೊಲೀಸರು ಬಂದಾರ ನೋಡಪ್ಪ.
ಏ ನೀ ಯಾವ ಗಾಡಿ ಹೊಡಿ ಯಪ್ಪ ನೀ?
ಏ ಪಿಸಿ ತೊಗೊಂಬರ
ಓ ಸರ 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 ದವಾಖಾನೆ ಹೊಂಟೀನಿ ಸರ, ನಮ್ಮ ಅಪ್ಪಗೆ ಆರಾಮಿಲ್ಲ ಸರ. ಸರ ಸರ ಓ ಸರ ನಮ್ಮ ಅಪ್ಪಗೆ ಆರಾಮಿಲ್ಲ ರೀ, ಅದಕ್ಕೆ ನಾ ಎಬ್ಸಂಗ್ ಕರ್ಕೊಂಬಂದೀನಿ ಸರ ಅವನಿಗೆ.
ನಡಿ. ಗಾಡಿ ಇನ್ಸೂರೆನ್ಸ್, RC card, ನಿಂದು DL ಎಲ್ಲ ತೊಗೊಂಡ್ ಬಾ ಸಿದಾವು.
ಸರ್, ನಮ್ಮ ಮಕ್ಕಳು ನನಗೆ ಎಬ್ಸ್ಕೊಂಬಂದ ಸರ್. ನಾನು
ಏನೋ ಊದು ಊದು ಕುಡ್ದಿ ಮಗನೇ? ಹಾಂ, ರಾತ್ರಿ ಟೈಮ್ ಎಷ್ಟು?
ಹಾಂ ಹೇಳ ಸರ್,
ಟೈಮ್ ಇಟ್ಟಲ್ಲಿ
ಸರ್ ರಾತ್ರಿ 12:30 ರೀ.
12:30 ಕುಡ್ದು ಕಿಶನ್ ಗಾಡಿ ಓಡಿಸೋದು, ಮತ್ತೆ ಗಾಡಿ ಡಾಕ್ಯುಮೆಂಟ್ಸ್ ತೋರ್ಸಾರ ನನ್ನ ಮುಂದೆ ಬಂದು ಕೈ ಕಟ್ಕೊಂಡು ನಿಂದಿರ್ತೆ. ತೋ ಗಾಡಿ ಡಾಕ್ಯುಮೆಂಟ್ಸ್ ತಗೋ ಮೊದಲು ಹೇಳ್ತೀನಿ
ಏ ಬಾಲೆ, ನಿಮ್ಮ ಮೊದಲು
ನಾ ಕರ್ಕೊಬ
ತಗೋ.
ಲೈಸೆನ್ಸ್ ಏ
ಅಪ್ಪಗೆ ಆರಾಮಿಲ್ಲ ರೀ ಸರ.
ಮಾತಾಡು.
ಸುಮ್ಕುಂದ್ರಣಿ,
ಸರ ನೋಡ್ರಿ ಸರ, ನಮ್ಮ ಅಪ್ಪಗೆ ಎದಿ ಮೇಲೆ ಸರ, ನೀವು ಹೆಂಗೆ ಮಾಡಿದ್ರೆ ಹೆಂಗ್ರಿ ಸರ?
ಸುಮ್ಕುಂದ್ರತಿ ಇಲ್ಲ.
ಸರ ನಮ್ಮ ಅಪ್ಪ ಸಾಯ್ತಾರ ಇಲ್ಲಿ ಹಿಂಗೆ ಮಾಡಿದ್ರಿ ನೀವು. ಯಪ್ಪ ಯಪ್ಪ
ಪೇಷಂಟ್ ಅದ.
ನೋಡ್ರಿ ಸರ.
ಏಯ್, ನೀ ಕುಡ್ದ್ಯಾಕೆ ಓಡಿಸ್ತೇವ ಮಗನ ಗಾಡಿ?
ಸರ್ ಸರ್
ನಾ ಗಾಡಿ ತರಲ್ಲನ
ಹಾಂ
ಮಕ್ಕೊಂಡಿದ್ರು ಸರ್, ನಾ
ಸರ್,
ಹಾಂ,
ಕರ್ಕೊಂಬಂದೇನಿ ರೀ.
ಆರಾಮಿಲ್ಲ ಮಕ್ಕೊಂದಾನ ಎಬ್ಸ್ಕೊಂಬಂದಾನ ಸರ್ ನಾವು.
ಹೇಳ್ಬೇಕಲ್ಲ ನಾ ಕುಡ್ದೀನಿ ಗಾಡಿ ನಂಗೆ ಕರೆಕ್ಟಾಗಿ ಓಡ್ಸಕ್ಕೆ ಬರ್ಲತ್ತೇಳಿ. ಕುಡ್ದೆ ಎಲ್ಲ ಯಾರು ಹೊಡೆದಂದ್ರೆ ಯಾವ ಜವಾಬ್ದಾರಲ್ಲ ನಿಮಗೆ?
ಅದೇ ಹೇಳಿ ಹೇಳಿ ಸರ್.
ಸರ್, ನಮ್ಮ ಓಣ್ಯಾಗ ಒಂದು ಒಬ್ಬಂದೇ ಆಟೋ ಸರ್, ನಾ ಎಬ್ಸ್ಕೊಂಬಂದೇನಿ ರೀ.
ಆ ಬಿಸಿ ಮಕ್ಕಳು ಇದು ಅವಾಗ ಕುಡ್ದಾರ ಒಲೆ ನಿಮ್ಮ ಅಪ್ಪ ಸಾಯ್ದಲ್ಲ, ನೀವು ಮೂರು ಮಂದಿ ಸಾಯ್ತೀರಿ ಎಲ್ಲ ಆಕ್ಸಿಡೆಂಟ್ ಮಾಡಿದ್ರೆ.
ಏ ಮತ್ತು ಓಣ್ಯಾಗ ಇರೋದು ಒಬ್ಬಂದೇ ಆಟೋ ಸರ್, ಒಂದು ಒಬ್ಬಂದೇ ಐತೆ ಸರ್, ಮತ್ತೆ ಎಲ್ಲಿ ಹೋಲ್ರಿ ಸರ್ ನಾ?
ಪೇಷಂಟ್ ಎದ್ದಿದ್ದಲ್ಲಿ ಸುಮ್ ಬಿಡಾಕತ್ತೀನಿ. ಮುಂಜಾನೆ ಬಂದು ಸ್ಟೇಷನ್ಗೆ ಬಂದು ಬೆಟ್ಟಾಗ ನೀವು ಗಾಡಿ ಫೋಟೋ ಹೊಡ್ಕೋ, ಎಲ್ಲ ಗಾಡಿ ಫೋಟೋ ಹೊಡ್ಕೋ,
ಬರ್ ಮುಂದೆ ಬಾ.
ಮುಂದಿಲ್ಲ ಸರ್.
ಗಾಡಿ ಆಧಾರ್ ಕಾರ್ಡ್ ಕೊಡೋನಿಗೆ. ನಿಮ್ಗೆ ಯಾರು ಹೆಚ್ಚು ಕಡಿಮೆ ಯಾರು ಹೇಳ್ಬೇಕು ನಿಮ್ಮ ಹೆಣದ ಮ್ಯಾಗ? ಮತ್ತೆ
ಕೈ ಕಟ್ಕೊಂಡು ನಿಂದ್ರ ಒಲೆ,
ಸರ್, ನೀವು ಇಲ್ಲೇ ಎಷ್ಟು ಲೇಟ್ ಮಾಡತ್ರಿ.
ಕೈ ಕಟ್ಟು ನಿಂದ್ರ.
ಮತ್ತೆ ಸ್ಟೈಲ್ ಮನೆ ನಿಂದಿರ್ತಾನ ಮಗ.
ಏನಾಗ ನಿಮ್ಮ ಬಾಬಾಗ?
ಬಾ.
ಓ, ಎದಿ ಬ್ಯಾಣಿ ಬಂದ ಸರ. ಏ ಸರ್ ಸರ್ ಸರ್, ಹಾಂ ಬಾ ಬಾ ಬಾ, ಹೇಳಿ ಬಾ, ಸೊಕಸ್ ಹೇಳಿ.
ಬಂತು ನೋಡಿ, ದವಾಖಾನೆ ಬಂತು ನೋಡಪ್ಪ. ನಾಗ ಹಿಡ್ಲ ಕೈ ನಾನು?
ಏ ಹಿಡಿ ಓಪ ನೀನು, ಏನು ಗಾಡಿ ಹೊಡಿಯೋ ಓಪ ನೀ.
ಹಿಡಿಯಪ್ಪ ನೀನೇ ಹೇಳಿ, ನಮ್ಗೆ ಆಗುದಿಲ್ಲ ಮೊದಲೇ. ಏನು ಚೆನ್ನಾಗಿ ಗ್ಯಾಸ್ ಆಗಿರ್ತದ ಎದೆ ಬೇರೆ.
ಸಾವಕಾಶ ಕರ್ಕೊಂಡು ಹೋಗುವ ನಿನ್ನ ಅವನು.
ಹ್ಞೂ, ಆಯ್ತು ಆಯ್ತು ಆಯ್ತು. ಓಡಪ್ಪ, ಡಾಕ್ಟ್ರ್ ಇಲ್ಲ, ಟೈಮ್ ಬೇರೆ ಆಗೈತಿ, ಅಲ್ಲಿ ಬೇರೆ ಕಡೆ ನೋಡಂಬ.
ಓ ಬರ್ರಿ.
ಸರ, ಡಾಕ್ಟ್ರ್ ಇಲ್ಲ ಬಾ.
ಏ ನಾನು ಡಾಕ್ಟರ್ ಬರ್ರಿ, ನಿದ್ದು ಬಂದಿದ್ದು ಮಕ್ಕೊಂಡಿದ್ದೆ.
ನೀವೇ ಮಕ್ಕೊಂದಿರಲ್ರಿ ಸರ, ನಮ್ಮ ಅಪ್ಪ ಮೊದಲೇ ಎದೆ ಚುಚ್ಚಾತೇಳಿ ಭಾಳ ತ್ರಾಸ ಮಾಡ್ಕೊಳತ್ತಾನ.
ಏ ಬರ್ರಿ, ಉಸಿರು ತಗೋರಿ,
ಹೇಳಿ,
ಎದ್ದು ಕುಂದ್ರಿ.
ಏನಾತದ ಹೇಳಿ ಡಾಕ್ಟ್ರ್ ಮುಂದೆ ಯಪ್ಪ.
ಭಾಳ ತ್ರಾಸ ಆಕೈತ್ರಿ ಸರ.
ಅಂದಾಗ ಮಕ್ಕೊಂಡಾಗ ರಾತ್ರಿ ಏನು ತಿಂದ್ರಿ ಊಟ?
ಕಡ್ಲಿಬೇಳೆ ಪಲ್ಯ ಊಟ ಮಾಡೀನಿ ರೀ.
ಹೌದ್ರಿ, ಅದು ಗ್ಯಾಸ್ ತಗೋರಿ, ಏನಾಗಲ್ಲ. ಒಂದು 100 mg ಗುಳ್ಗೆ ಕೊಡ್ತೀನಿ, ಹೋಗಿ ತೊಗೊಂಡು ಮಕ್ಕೊಂಬಿಡ್ರೆ.
ಹಾಂ.
ಸರ್, ಏನಾಗ್ಯದ ನೋಡಿ ಹೇಳ್ರಿ ಸರ್ ನಮ್ಮ ಅಪ್ಪಗ.
ಗ್ಯಾಸ್ ಆಗ್ಯದ ರೀ.
ಎಷ್ಟು ತ್ರಾಸ ಮಾಡ್ಕೊಳತ್ತ ನೋಡ್ರಿ ಸರ್.
ವಯಸ್ಸಾದ್ಮ್ಯಾಗ ರಾತ್ರಿ ತುಸುಣ್ಬೇಕ್ರಿ. ಏನು ಹೇಳ್ತೀನಿ, ಪಿತ್ತ ತಗೋ ತಿನ್ಬಾರ್ದೇನು. ಒಂದು 100 mg ಗುಳಿಗೆ ಕೊಡ್ತೀನಿ, ಹಾಂ
ಹ್ಞೂ.
ಚಲೋ ಪುಣ್ಯ ಬರುತ್ತೆ ನೋಡಿ ಸರ್, ಹಿಂಗೆ ಮಾಡಬಾರ್ದು ನೋಡ್ರಿ ನಮ್ಮಪ್ಪ.
ತಗೋರಿ, ಹೋಗಿ ಕೊಡ್ರಿ. ಕಡಿಮೆ ಮಾಡಕ್ಕೆ ಮುಂಜಾನೆ ಬರ್ರಿ. ಹಾಂ
ಅಲ್ಲ ಸರ್, ಇವು ಯಾವಾಗ ಯಾವಾಗ ತೊಗೋಬೇಕು ಸರ್?
ಈಗ ಹೋಗಿ ಕೊಡು ಮರೆ, ಹೋಗು ಹೋಗು.
ಈಗ ಹೋಗಿ ಕೊಡ್ರಿ. ಆಯ್ತು ಆಯ್ತು, ನಡಿ ಹೋಗ್ಮಡಿ.
ಅಪ್ಪ ನಿದ್ದೆ ಹಾಳು ಮಾಡಿದ್ರಪ್ಪ.
ಏನಾಗಿಲ್ಲ, ಸ್ವಲ್ಪ ಗ್ಯಾಸ್ಟ್ರಿಕ್ ಅಂತ ಅವ್ರೇನು ಹೇಳ್ಯಾರ ತಿನ್ನು, ಪತ್ತೆ ಮಾಡು. ಹೌದು ಸರಿ. ಏ ರಾಜು ಅಣ್ಣ, ಏ ರಾಜು, ಏ ಮಕ್ಕೊಂಡೆ ಬಿಟ್ಟಿಯಲ್ಲ ಓಪ ನೀ. ಏಯ್ ಏ ಹೇಳು, ಏಯ್ ನೀ ಏನು ನೀನು?
ಹಾಂ ಸತ್ರ ಅಯ್ಯೋ
ಏಯ್ ಇಲ್ಲಿ ಗುಂಡ್ಕಲ್ ಕೂತಾನ ನಮ್ಮಪ್ಪ. ನೀ ಏನೋ ಇದ್ದೊಂದು ಸಹಾಯ ಹೊಡ್ಯಾವ ಅಲ್ಲಿ ಪೊಲೀಸ್ರ ಕೈಯಾಗ ಹೋಗಿ ಸಿಗಿಸ್ಕೇಸಿಂದ.
ಅದಾನ
ನಾನು ಚಾಲು ಮಾಡು.
ಅಲ್ಲ ಅಲ್ಲ ಸತ್ರ ಹೇಳ, ಬ್ಯಾನರ್ ಮಾಡೋ ನಮ್ಮ ದೋಸ್ತ ಅದಾನ, ಡಿಸ್ಕೌಂಟ್ನೇ ಮಾಡಿ ಕೊಡ್ತಾನ, ಅದಕ್ಕೆ ಹೇಳ್ದೆ.
ಏ ಇದ್ದೊಂದು ಸಹಾಯ ಹೊಡಿತಲ್ಲೋ ರಾಜ್ಕುಮಾರ್, ನೀ ಏನು ಓಪ ನೀ?